Gangambike Mallikarjun ಇವರು ಮಾಜಿ ಮೇಯರ್. ತಮ್ಮ ಅವಧಿಯಲ್ಲಿ ಬೆಂಗಳೂರು ಜನರ ಸೇವೆ ಮಾಡಿದ್ದು ನನ್ನ ಸೌಭಾಗ್ಯ ಎನ್ನುತ್ತಾರೆ. ಬೈರಸಂದ್ರ ಕೆರೆ ನಿರ್ಮಾಣ, ಸೋಮೇಶ್ವರ ನಗರದ ಕಲ್ಯಾಣಿ ಆಧುನೀಕರಣ, ರಸ್ತೆ ಚರಂಡಿ ಅಭಿವೃದ್ಧಿ, ವಾರ್ಡ್ ಹಸಿರೀಕರಣಕ್ಕೆ ಒತ್ತು ನೀಡಿದ ಹಿರಿಮೆ ಇವರದ್ದು. ಹೆಣ್ಣು ಮಕ್ಕಳು ಎಲ್ಲಾ ಕ್ಷೇತ್ರದಲ್ಲಿ ಬೆಳೀತಿದ್ದಾರೆ. ಮನೆಗೆ ಸೀಮಿತವಾಗದೆ ಸಮಾಜಮುಖಿಯಾಗಿ ಬೆಳೆಯಬೇಕು ಎನ್ನುವ ಗಂಗಾಂಬಿಕೆ ಮಲ್ಲಿಕಾರ್ಜುನ್ ಇವರಿಗೆ Zee Kannada News Achievers Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
Madam, first of all congratulations. ನೀವು ಮಾಡಿದಂಥ ಸಾಧನೆಗೆ, ನೀವು ಮಾಡಿದಂಥ ಸಮಾಜ ಸೇವೆಗೆ ಜಿ ಅಚೀವರ್ಸ್ ಎನ್ನುವಂಥ ಪ್ರತಿಷ್ಠಿತ ಪ್ರಶಸ್ತಿ ಲಭಿಸಿದೆ. ಏನು ಅನಿಸ್ತಾ ಇದೆ ಮೇಡಮ್ ಈ ಸಂದರ್ಭದಲ್ಲಿ?
ತುಂಬ ಧನ್ಯವಾದಗಳು ಝೀ ಕುಟುಂಬದವರಿಗೆ. ನನ್ನ ಪ್ರಕಾರ ಅಧಿಕಾರ ಅನ್ನೋದು ಕೇವಲ ಕಿರೀಟ ಅಲ್ಲ, ಅದೊಂದು ಜವಾಬ್ದಾರಿಯ ಹೊರೆಕಟ್ಟು. ಆ ಜವಾಬ್ದಾರಿಯ ಹೊರೆಕಟ್ಟನ್ನ ಸರಿಯಾಗಿ ಹೊತ್ತು ಗುರಿ ಮುಟ್ಟಿದಾಗ ಮಾತ್ರನೇ ನಮಗೆ ಅದರದ್ದು ಬೆಲೆ ಗೊತ್ತಾಗೋದು ಅಂತ ನನ್ನ ಭಾವನೆ. ಹಾಗಾಗಿ ನಮ್ಮ ಕೆಲಸಗಳನ್ನ ಗುರುತಿಸಿ ನಮಗೆ ಜವಾಬ್ದಾರಿನ ಇನ್ನಷ್ಟು ಹೆಚ್ಚು ಮಾಡಿದೆ ಝೀ ಒಂದು ಅವಾರ್ಡನ್ನ ನಮಗೆ ಕೊಟ್ಟು ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಈ ಸಂದರ್ಭದಲ್ಲಿ. ಜೊತೆಗೆ ಝೀ ನ್ಯೂಸು ಇವತ್ತಿಗೆ 3ನೇ ವರ್ಷಕ್ಕೆ, ಅಂದರೆ 3 ವರ್ಷದ ಒಂದು ಮಗುವಾಗಿ ಬೆಳೀತಾ ಇದೆ. ಇದು 100 ವರ್ಷಗಳ ಕಾಲ ಬೆಳೀಲಿ ಅಂತ ಈ ಒಂದು ಸಂದರ್ಭದಲ್ಲಿ ಆಶಿಸ್ತೀನಿ. ಜೊತೆಗೆ ನೈಜ ಸುದ್ದಿನ ಎಲ್ಲ ಜನರಿಗೂ ಕೊಡಲಿ ಅಂತ ಆಶಿಸ್ತೀನಿ.
ಮೇಡಮ್, ಪ್ರತಿಯೊಂದು ಪ್ರಶಸ್ತಿಗಳು, ಪ್ರತಿಯೊಂದು ಸನ್ಮಾನಗಳು ಕೂಡ ಮುಂದೆ ಒಂದು ದೊಡ್ಡ ಕೆಲಸಕ್ಕೆ ಪ್ರೇರಣೆಯಂತೆ. ಈ ಪ್ರಶಸ್ತಿಯಿಂದ ಮುಂದೆ ನೀವು ಯಾವ ರೀತಿಯಾಗಿ ಕೆಲಸಗಳನ್ನು, ಕಾರ್ಯಗಳನ್ನು ಮಾಡಬೇಕು ಅಂತಿದ್ದೀರಾ ಮೇಡಮ್?
ನಾನು ಈಗಾಗಲೇ ಹೇಳ್ದಾಗೆ ನಿಜವಾಗ್ಲೂ ಒಂದು ಪ್ರಶಸ್ತಿ ಕೊಟ್ಟರೆ ನನಗೆ ಪ್ರಶಸ್ತಿ ಬಂತು ಅಂತ ನಾವು ಸೈಲೆಂಟಾಗಿ ಕುತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇದು ಇನ್ನಷ್ಟು ಜವಾಬ್ದಾರಿನ ನಮ್ಮ ಹೆಗಲ ಮೇಲೆ ಹಾಕ್ತಾ ಇದೆ.
Yes, obviously.
ಖಂಡಿತ ನಾನು ಈ ಒಂದು ರಾಜಕೀಯ ಸಾಮಾಜಿಕ ಕ್ಷೇತ್ರದಲ್ಲಿ ಎಂಟ್ರಿ ಆದಾಗಿಂದನೂ ನನ್ನ ಜವಾಬ್ದಾರಿ ಹಿಂದೆ ನಾನು ಯಾವತ್ತೂ ಹಿಂದೆ ಸರಿದಿಲ್ಲ. ಮುಂದೆ ಕೂಡ ಈ ಒಂದು ಪ್ರಶಸ್ತಿಗಳ ಒಂದು ಹುಮ್ಮಸ್ಸು ನಮಗೆ ಇದ್ದೇ ಇರುತ್ತೆ. ಇನ್ನೂ ಒಳ್ಳೆ ಒಳ್ಳೆ ಕೆಲಸ ಮಾಡೋದಕ್ಕೆ ನಮಗೆ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು ಇದನ್ನು.
Yes madam, once again congratulation, thank you so much.
Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.